ಮೊಬೈಲ್ ಇಡ, ಇಡ್ಲೆ ಮೊಬೈಲ್. ಅದ್ರ ಮ್ಯೂಸಿಕ್ ಒಂದು ಚೆನ್ನಾಗಿತ್ತು ಹಾಡು.
ಫಿಲ್ಮ್ ಹೋಗಿದ್ರಣ್ಣ ರಾತ್ರಿ?
ಅಲ್ಲ ಬ್ರೋ, ನಿನಗ್ ಗೊತ್ತಿದ್ರೆ ಮಾಡು, ಗೊತ್ತಿಲ್ಲ ಕೇಳು. ಅದನ್ ಬಿಟ್ಟಿ ನೀನ್ ಒಳ್ಳೆ ಗೋಣಿ ಚೀಲಕ್ಕೆ ಹಗ್ಗ ಕಟ್ತಾ ಕಟ್ಟಿದ್ರೆ.
ನಾನು ಎಲ್ಲಿ ಅದಕ್ಕೆ ಅಣ್ಣ?
ಏ, ಹೆಂಗ ಗೊತ್ತಿಲ್ಲ, ತಿಳ್ಕೊಬೇಕಣ್ಣ ಮಾಡಿ.
ಅಲ್ಲ ಮತ್ತೆ ಹಗ್ಗ ಮತ್ತೆ ಅವ್ರಿಗೆ ಹೇಳ್ತೀಯಪ್ಪ, ಏ ಕೊಡ ಇಲ್ಲ ಹಗ್ಗಲ್ಲ ಇಚ್ಚೆ ಅಂತ. ಸೊ ಯಪ್ಪ ದೇವ್ರೆ.
ಎಲ್ಲಿ ಹೋಗಿದ್ದಲ್ಲ ಬಿಟ್ಟು?
ತಡಿ ತಡಿ, ರಾಕೇಶ್ ಅಣ್ಣ ಪುರಿ ಹೇಳ್ದ, ಏ ಹಗ್ಗಲ್ಲ ತಡೆಯೋ ಹಿಂಗೆ ಅಂತ ಕಟ್ಟಿದ್ ನೋಡ್ಬೇಕಿತ್ತು ನೀವು.
ಯಾಕ?
ಬ್ರೋ ಅದೆಲ್ಲ ಬೇಡ, ಮೊಬೈಲ್ ನ ಅದಕ್ಕೆ ಹೆಂಗ್ ಫಿಕ್ಸ್ ಮಾಡ್ತೀರಾ ಅದನ್ನ ಮಾಡಿ.
ಬ್ಯಾಟ್ ಬಾಲ್ ಆಡಕ್ ಹೋಗೋಣ.
ಯಾರವನು?
ಮಹೇಶ್ ಅದು ತೆಗ್ದಿಲ್ಲ ಅಂತ.
ಅದೇ ಸಿಕ್ಕಿಡಿದ.
ಕಳ್ದ ಬಿಡ್ತೀಯ ಸಾಕ.
ಇವತ್ತೇ ಹಾಕಿ ಬ್ರೋ.
ನಡಿಯ.
ಅದೇನಪ್ಪ ಸಣ್ಣ ಮಕ್ಳಿಗೆ ಹುಡ್ದಾರ ಕಟ್ತಾ ಕಟ್ತಿದೀರಾ?
ಅದನ್ನು ವಿಡಿಯೋ ಮಾಡ್ತೀವಿ.
ನೀವ್ ಮಾತಾಡಿದ್ರು ವಾಯ್ಸ್ ಬಂದೇ ಬರುತ್ತೆ ಅಲ್ರಿ.
ಯಾರು? ಆಯ್ತಲ್ಲ, ಕೊಡ.
ಹಾ, ಹಂಗ್ ಕಟ್ಕೊಂಡಿ.
ಕಟ್ಕೊಂಡು ಬಿಗ್ಗಿಯಾಗಿ ಮನೆ ಬೆಳೆದಂಗ್ ಬೆಳಿಬೇಕಷ್ಟೇ.
ಬಿಡೆ. ಪುನಿ, ನಿಂಗೊಂದು ಕೊಡ್ತೀನಿ ಆಪ್ಷನ್, ಅದನ್ನ ಹೆಂಗ್ ಮಾಡ್ತೀನಿ ಮಾಡು.
ಸಾಗ ಭಾವನ ಎಷ್ಟದಾಗತ್ತೆ?
ಬಾರೋ.
ಅಲ್ಲ ಬ್ರೋ, ನೀನ್ ಎಂತ ಜೀನಿಯಸ್ ಇದೆಯಾ ಅಂತ ನನಗೆ ಅರ್ಥ ಆಗ್ತೈತೆ.
ತಲೆನೇ ಓಡ್ತದೆ, ಹೆಂಗ್ ಕಟ್ಬೇಕಂತ.
ಓಡ್ತಿಲ್ಲ ತಲೆ ಇಡಿ, ಹೆಲ್ಮೆಟ್ ಕೊಡ್ತೀನಿ, ಓಡ್ಸಿ ಈಗ. ರಾಕೇಶ್ ಅಣ್ಣ ಕಷ್ಟ ನೋಡಕ್ ಆಗ್ತಿಲ್ಲ ನನಗೆ. ಬಿಡೆ ಬಿದ್ದಾಗ ಬೀಸೆ ರಾಕೇಶ್ ಅಣ್ಣ. ಅಯ್ಯೋ, ಹಾಕ್ರಿ ಅಲ್ಲಿ ಒಂದ್ ಸ್ಟೆಪ್ಲರ್ ತಗೊಂಡು ಹೊಡೀರಿ ಪಿನ್ನು. ನನಗೆ ಇವ್ರು ಯಾವ ತರ ತಲೆ ಓಡಿಸ್ತಾರೆ. ಬ್ರೋ, ನಿಮಗೆ ಮುಂದೆ ಹೆಲ್ಮೆಟ್ ಕೊಟ್ಟಿದ್ದೀನಿ.
ಹೆಂಗ್ ಹೇಳ ಹೋಗ್ಲಿ, ಹೆಂಗ್ ಹೇಳ ಹೋಗ್ಲಿ ತಪ್ಪು.
ಬಾ ಗುರು.
ಪುನೀತ್ ಅವ್ರು ಸ್ಟಾರ್ಟ್ ಮಾಡ್ತಾ ಇದ್ದ.
ಹಾ, ಅವ್ನ್ ಪಾಪ ಸ್ಟಾರ್ಟ್ ಮಾಡಿದ್ದ ಅವನಾಗಿದ್ರೆ ಇಷ್ಟ ಹಾಕ್ತಿದ್ದೇನೋ ಗೊತ್ತಿಲ್ಲ. ಪಾಪ ಅವನ್ದಾಗ ನೀನು ಬಿಲ್ಡಪ್ ಕೊಟ್ಟು ಇಸ್ಕೊಂಡಿ, ಏ ಕೊಡೋ ಇಲ್ಲಿ ನಾನ್ ಹಾಕ್ತೀನಿ ಅಂತ ಹೇಳಿ ಕೊನೆಗೂ ಆಗ್ಲಿಲ್ಲ ನೀವು.
ಅಲ್ಲ, ಗೊತ್ತಿಲ್ಲ ನನಗೆ ಹೇಳ್ತಾನಲ್ಲ ಅವನು.
ಏ ಮತ್
ಸರಿ ಆಯ್ತು. ಬರ ಬ.
ಆ? ನಾನು ಓಪನ್ ಆಗಿ ಹೇಳ್ತೀನಿ, ನನಗೆ ಗೊತ್ತಿಲ್ಲ ಅಂತ ಅಷ್ಟೇ. ಮತ್ತೆ ನಾನು ಓಪನ್ ಆಗಿ ಹೇಳ್ತೀನಿ, ನನಗೆ ಗೊತ್ತಿಲ್ಲ. ಹೆಂಗೆ ಒಂದೇ ವರ್ಡು. ಓ, ನೀನೇನ್ ಮಾಡ್ತಿದೀಯಪ್ಪ?
ಮಾಡಿಲ್ಲ, ನೋಡ್ತಾ ಇದೀನಿ ಮಾಡೋದು.
ಒಳ್ಳೆ ಸಣ್ಣ ಮಕ್ಳಿಗೆ ಕಾಚ ಇದೇನೋ ಹಾಕ್ತಾರಲ್ಲ ಡೈಪರ್, ಹಂಗಾಗ್ತಾರೆ ಮೇಲೆ ಕೆಳಗೆ.
ಯಾವ್ದು ಅಭ್ಯಾಸ ಐತೆ ಪ್ರತಾಪ?
ಅದಕ್ಕೆ ಅಭ್ಯಾಸ ಏನಿರ್ಬೇಕು, ಯಾಕಂದ್ರೆ ನಮ್ಮನೆಗೂ ಮಕ್ಳಿದಾವಲ್ಲ, ಚಿಕ್ಕ ಚಿಕ್ಕ ಮಕ್ಳು, ನಮ್ಮ ಅಕ್ಕ ನಮ್ಮ ಅತ್ತಿಗೆರ್ ಹಾಕ್ತಾರೆ, ಹಂಗಾಗಿ ಗೊತ್ತಾಯ್ತು. ಹಾ. ಒಳ್ಳೆ ಸೊಂಟ ಕುಡ್ದಾರ ಕಟ್ಟ ಕಟ್ಕೊಂಡ್ ನೀವು ಗೊತ್ತಿಲ್ಲ ಅಂತ ಹೇಳ್ಬಿಡ, ನಾನು ಹೇಳ್ತೀನಿ. ನನಗ್ ಗೊತ್ತಾಯ್ತು.
ಏನಂತ?
ನೀನು ಏನೋ ಒನ್ ಅವರ್ ಬಿಟ್ರು ನೀನು ಫೋನ್ ಫಿಕ್ಸ್ ಮಾಡಕ್ ಆಗಲ್ಲ ಅಂತ. ಹಾ, ಇದು ಹೆಲ್ಮೆಟ್ ಕೊಡಿಲಿ. ಇಲ್ಲಿ ನೋಡು ಬ್ರೋ, ಏನೇನೋ ಮಾಡ್ಬಿಟ್ಟಿಯಲ್ಲೋ ಬ್ರೋ. ಓಕೆನಾ? ಇದು ಹೆಲ್ಮೆಟ್ ಓಕೆನಾ? ಹಾಕು ಇಲ್ಲಿಗೆ. ಇದು ಹಿಂಗೆ ಫೋನು ಇಲ್ಲಿ ಬರುತ್ತೆ ಈ ತರ, ಆಯ್ತಾ?
ಹಾ, ಹೆಲ್ಮೆಟ್ ಸಿಕ್ಸದ್ ನಾವು ಮೊಬೈಲ್ ಸಿಕ್ಸಿದ್ರೆ ಹೆಂಗ ಬರುತ್ತೆ ಮತ್ತೆ?
ಮೊಬೈಲೇ ಸಿಕ್ಸೋದು ಇರು, ಈಗ ಮೊಬೈಲೇ ಹೆಂಗ್ ಸಿಕ್ಸ್ಬೇಕಂತ ಹೇಳ್ತೀರಿ.
ಅಲ್ಲ, ಅದು ಸಿಕ್ಸದ್ ಮೊಬೈಲ್ ಇರೋದು ಹೆಲ್ಮೆಟ್ ಸಿಕ್ಸದ್ ಜಾಗದಾಗ ನಾವು ಮೊಬೈಲ್ ಸಿಕ್ಸಿದ್ರೆ ಬರುತ್ತೆ ಮತ್ತೆ. ಹಾ, ಹೆಲ್ಮೆಟ್ ಸಿಕ್ಸದ್ ಜಾಗದಾಗ ಮೊಬೈಲ್ ಸಿಕ್ಸಿದ್ರೆ ಬರುತ್ತೆ.
ಏನ್ ಗೊತ್ತಾ?
ಗೊತ್ತಿಲ್ಲ.
ನಾನ್ ನಿನಗ್ ಗೊತ್ತಂತ ನಾನ್ ಸುಮ್ಕ.
ಈಗ ನಿನಗೆ ಮೊಬೈಲ್ ಹಾಕೊಡು ಅಂತ ಹೇಳ್ತಾರೆ, ನಿಂಗೆ ಗೊತ್ತಾಗುತ್ತೆ ಹೆಂಗೆ ಅಂತ ಹೇಳಿ. ಇಲ್ಲ, ಮೊಬೈಲ್ ಹಾಕೊಡ್ಬೋದು ಹೆಂಗ್ ನೋಡೋದು ತೋರಿಸಿ ತೋರಿಸಿ. ನಿನ್ ಗೊತ್ತಾಗಿ ಓಡ್ತಿ ತಲೆ ಓಡ್ತಿ ಗೊತ್ತಾ ಹೆಲ್ಮೆಟ್ ಅಂತ ಅಂದ್ರೆ.
ಅಟ್ಲೀಸ್ಟ್ ಗೊತ್ತಿಲ್ಲ ಅಂತ ಹೇಳ್ಬೇಕಿತ್ತು.
ಅಯ್ಯಯ್ಯ, ಬಿಡಪ್ಪ, ಬಾರಿ.
ಇಲ್ಲ ನೋಡು, ಇಷ್ಟೇ ಅಪ್ಪ, ಹಿಂಗ್ ಹಿಡ್ಕೊಂಡು ಹೋಯ್ತಾ ಇರೋದೆ. ಹುಡುಗಿ ಸಿಕ್ಕರೆ ಹಾಯ್ ಹಲೋ ಸ್ವೀಟಿ ನಾಟಿ ಅಂತ. ಅವ್ರಿಗೆ ಕೇಳಿಸ್ಲಿಲ್ಲ, ನಂಗೆ ಹೇಳ್ಬೇಕು ಅಂತ ಹೇಳಿದ್ ನಾನು. ಇಷ್ಟೇ ಬ್ರೋ, ಏನೂ ಇಲ್ಲ. ಈಗ ಒಂದ್ ರೌಂಡ್ ಹೋಗಿ ಬರ್ತೀನಿ ಇದೇ ಹಾಕೊಂಡೆ.